ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಹನುಮಾನ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಸ್ನೇಹಿತರೆ, ಈ ಬಾರಿ ಹನುಮ ಜಯಂತಿಯು ಏಪ್ರಿಲ್ ಹನ್ನೆರಡು ಶನಿವಾರದಂದು ಬಂದಿದೆ. ಶನಿವಾರದಂದು ಹನುಮ ಜಯಂತಿ ಬಂದ್ರೆ ಅದು ಬಹಳ ವಿಶೇಷ. ಯಾಕಂದ್ರೆ ಹನುಮಂತನು ಹುಟ್ಟಿದ್ದು ಮಂಗಳವಾರ, ಚೈತ್ರ ಹುಣ್ಣಿಮೆಯ ದಿನ. ಚೈತ್ರ ಹುಣ್ಣಿಮೆಯ ದಿನ ಕೇಸರಿ ಮತ್ತು ಅಂಜನಾದೇವಿಗೆ ದಿವ್ಯ ಪುತ್ರನಾಗಿ ಜನಿಸಿದವರೇ ಹನುಮಂತ ದೇವರು. ಹನುಮಂತ ರಾಮ ಭಟ್ಟ. ತ್ರೇತಾಯುಗದಲ್ಲಿ ರಾಮನ ಬೆಂಗಾವಲಿಗೆ ನಿಂತವನೇ ಹನುಮಂತ. ಹನುಮಂತ ವಾನರ ಮುಖ್ಯಸ್ಥ. ಹನುಮ ದೇವರಿಗೆ ನಾಡಿನ ಎಲ್ಲೆಡೆ, ದೇಶದ ಎಲ್ಲೆಡೆಯೂ ಕೂಡ ಬಹಳ ಗೌರವ ಗೌರವದಿಂದ ವಿಜೃಂಭಣೆಯಿಂದ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಹಾಗೆ ಮೂಲಗಳ ಪ್ರಕಾರ ಹನುಮಂತ ದೇವರ ಉದಯ ಹೇಗೆ ಆಯಿತು ಅನ್ನುವಂತಹ ಹಿನ್ನೆಲೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ಬಾರಿಯ ಹನುಮಂತನ ಪೂಜೆ ವಿಧಿ ವಿಧಾನ ಎಲ್ಲವನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹನುಮಂತನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ. ಸ್ನೇಹಿತರೆ, ಹನುಮಂತ ದೇವರು ಜಪಾಲಿ ತಿರುಮಲ ಕಥೆಯ ಪ್ರಕಾರ ವೆಂಕಟಾಚಲ ಮಹಾತ್ಮೆ ಮತ್ತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿತವಾಗಿರುವಂತೆ ಹನುಮನ ತಾಯಿ ಅಂಜನಾದೇವಿ ತನಗೆ ಗಂಡು ಮಗು ಬೇಕು ಅಂತ ಹೇಳಿ ಮಾತಂಗ ಮುನಿಗಳ ಬಳಿ ಹೋಗಿ ಕೋರಿಕೊಳ್ತಾರೆ. ಆಗ ಮಾತಂಗ ಮುನಿಗಳು ವೆಂಕಟಾಚಲದಲ್ಲಿ ತಪಸ್ಸು ಮಾಡಲು ಸಲಹೆಯನ್ನ ನೀಡುತ್ತಾರೆ. ಹಾಗೆ ಹಲವಾರು ವರ್ಷಗಳ ತಪಸ್ಸಿನ ನಂತರ ಆಕೆಗೆ ಗಂಡು ಮಗುವಿನ ಜನನವಾಗುತ್ತೆ. ಆಕೆಯ ತಪಸ್ಸು ಮಾಡಿದ ಮತ್ತು ಹನುಮಂತ ದೇವರು ಹುಟ್ಟಿದ ಸ್ಥಳವೇ ಅಂಜನಾದ್ರಿ ಎಂದು ಪ್ರಸಿದ್ಧವಾಗುತ್ತೆ. ಅಂದ್ರೆ ಹನುಮಂತ ದೇವರು ಹುಟ್ಟುವ ಮುನ್ನ ಇದ್ದಂತಹ ವೆಂಕಟಾಚಲ ದೇವ ಏನು ಬೆಟ್ಟ ಇರುತ್ತೆ, ಆ ಬೆಟ್ಟವನ್ನ ಇದೀಗ ಅಂಜನಾದ್ರಿ ಬೆಟ್ಟ ಅಂತ ಹೇಳಿ ಹನುಮಂತರ ದೇವಸ್ಥಾನ ಅಂತ ಹೇಳಿ ಪ್ರಖ್ಯಾತಿಯನ್ನ ಪಡೆದುಕೊಳ್ಳುತ್ತೆ. ಹಾಗೆ ವಾರಾಹ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಹನುಮನು ಜನಿಸಿದ ನಂತರ ತನ್ನ ಹಸಿವನ್ನ ನೀಗಿಸ್ಕೊಳ್ಳೋದಕ್ಕೆ ಸೂರ್ಯನನ್ನ ಹಣ್ಣಾಗಿ ಭಾವಿಸಿ ಆಕಾಶಕ್ಕೆ ಹಾರ್ತಾರೆ ಅಂತ ಹೇಳಿ ಸ್ಪಷ್ಟನೆಯನ್ನ ನೀಡಲಾಗಿದೆ. ಹಾಗೆ ಅವರು ಹಾರಿದ ಸ್ಥಳ ವೆಂಕಟಗಿರಿ. ಬ್ರಹ್ಮ ಮತ್ತು ಇಂದ್ರರು ತಮ್ಮ ಆಯುಧಗಳಿಂದ ಅವರ ಮೇಲೆ ದಾಳಿ ಮಾಡ್ತಾರೆ. ಅವನು ಕೆಳಗೆ ಬಿದ್ದು ಮತ್ತು ಅಂಜನಾದೇವಿ ತನ್ನ ಮಗನಿಗಾಗಿ ಅಳಲನ್ನು ತೋಡಿಕೊಳ್ತಾರೆ. ಆಗ ಆಕೆಯನ್ನು ಸಮಾಧಾನ ಪಡಿಸಲು ದೇವತೆಗಳು ವೆಂಕಟಾಚಲದ ಮೇಲೆ ಇಳಿದು ಹನುಮಂತನಿಗೆ ಹಲವಾರು ವರಗಳನ್ನ ನೀಡಿ ಆ ಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಎಂದು ಕರೆಯಲಾಗುತ್ತದೆ. ಇದು ಅಂಜನಾದ್ರಿ ಬೆಟ್ಟ ಹಾಗೂ ಆಂಜನೇಯನವರ ಜನನದ ಹಿಂದೆ ಇರುವಂತಹ ಪುರಾಣದ ಉಲ್ಲೇಖಗಳು. ಹಾಗೆ ರಾಮಾಯಣದಲ್ಲಿಯೂ ಕೂಡ ಹನುಮನ ಬಗ್ಗೆ ಉಲ್ಲೇಖಗಳಿವೆ. ಹಾಗೂ ತ್ರೇತಾಯುಗದಲ್ಲಿ ರಾಮನಿಗೂ ಮುಂಚೆ ರಾಮಭಟ್ಟ ಹನುಮನು ಹುಟ್ಟಿದ್ದ ಎನ್ನುವಂತಹ ಉಲ್ಲೇಖಗಳು ಕೂಡ ಲಭ್ಯವಿದೆ. ರಾಮನ ಬಂಟ ಹನುಮನು ರಾಮನಿಗಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅವುಗಳನ್ನ ನಾವು ಪುರಾಣದ ಪ್ರತಿಯೊಂದು ಭಾಗಗಳಲ್ಲೂ ಕೂಡ ಕೇಳಿದ್ದೇವೆ. ಹಾಗೂ ರಾಮನ ಬಂಟನಾಗಿದ್ದಂತಹ ಹನುಮನು ವಾನರ ಮುಖ್ಯಸ್ಥನಾಗಿರ್ತಾರೆ. ಹಾಗೆ ಈ ಈ ಬಾರಿ ಹನ್ನೆರಡನೇ ತಾರೀಕಿನಂದು ಆಚರಿಸಲ್ಪಡ್ತಾ ಇರುವಂತಹ ಹನುಮ ಜಯಂತಿ ಚೈತ್ರ ಹುಣ್ಣಿಮೆಯಲ್ಲೂ ಬಂದಿದೆ. ಪ್ರತಿ ಬಾರಿಯೂ ಕೂಡ ಮಂಗಳವಾರ ಹಾಗೂ ಬಹಳಷ್ಟು ಕಡೆ ಶನಿವಾರ ಹನುಮನನ್ನ ಆರಾಧಿಸ್ತಾರೆ. ಹನುಮಂತ ಜನಿಸಿದ ದಿನವನ್ನೇ ನಾವು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತೆ. ಹಾಗೆ ಪುರಾಣಗಳ ಪ್ರಕಾರ ಭಗವಾನ್ ಶಿವನ ಹನ್ನೊಂದನೇ ರುದ್ರ ರೂಪವೇ ಬಜರಂಗ ಬಲಿ ಅಂತ ಹೇಳಿ ಹೇಳಲಾಗುತ್ತೆ. ಅಂಜನಿ ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದರಿಂದ ಆಂಜನೇಯ ಎಂದು ಕೂಡ ಪ್ರಖ್ಯಾತರಾಗಿದ್ದಾರೆ. ಹಾಗೆ ಹಿಂದೂ ಧರ್ಮಗಳಲ್ಲಿ ಹಾಗೆ ಈಗಾಗಲೇ ತಾನು ಉಲ್ಲೇಖಿಸಿರುವಂತೆ ಏಳು ಚಿರಂಜೀವಿಗಳಲ್ಲಿ ಭಗವಾನ್ ಹನುಮಂತರೂ ಕೂಡ ಒಬ್ಬರು. ಕಲಿಯುಗದಲ್ಲಿ ಹನುಮಂತನನ್ನು ಇನ್ನೂ ನಮ್ಮ ನಡುವೆ ಇದ್ದಾನೆ ಎನ್ನುವಂತೆ ನಂಬಿಕೆ ಇದೆ. ಹನುಮಂತನ ಆರಾಧನೆಯನ್ನ ಮಾಡುವುದರಿಂದ ನಮ್ಮೆಲ್ಲ ತೊಂದರೆಗಳು ಹಾಗೂ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಚೈತ್ರ ಹುಣ್ಣಿಮೆಯ ತಿಥಿ ಸಮಯ ಏಪ್ರಿಲ್ ಹನ್ನೆರಡು ಬೆಳಗ್ಗಿನ ಜಾವ ಮುಂಜಾನೆ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗತ್ತೆ. ಹಾಗೆ ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಐದು ಐವತ್ತೊಂದಕ್ಕೆ ಈ ಒಂದು ಚೈತ್ರ ಹುಣ್ಣಿಮೆಯ ಹನುಮ ಜಯಂತಿ ಕೊನೆಗೊಳ್ಳುತ್ತೆ. ಈ ಬಾರಿಯ ಹನುಮ ಜಯಂತಿಯು ಅತ್ಯಂತ ವಿಶೇಷವಾಗಿರೋದಕ್ಕೆ ಕಾರಣ ಶನಿವಾರದಂದು ಹನುಮ ಜಯಂತಿಯನ್ನ ಆಚರಿಸಲಾಗ್ತಾ ಇರುವುದು. ಇದರ ಜೊತೆಯಲ್ಲಿ ಈ ವರ್ಷ ಮೀನರಾಶಿಯಲ್ಲಿ ಗ್ರಹಗಳ ಮಹಾ ಸಂಯೋಗ ನಡೀತಾ ಇದೆ. ಇದು ಪಂಚಗ್ರಹಿ ರಾಜಯೋಗವನ್ನ ಸೃಷ್ಟಿಸುತ್ತೆ. ಮೀನರಾಶಿಯಲ್ಲಿ ಬುಧ, ಶುಕ್ರ, ಶನಿ, ರಾಹು ಮತ್ತು ಸೂರ್ಯರು ಇರುತ್ತಾರೆ. ಇದರೊಂದಿಗೆ ಮೀನರಾಶಿಯಲ್ಲಿ ಬುಧಾದಿತ್ಯ, ಶುಕ್ರಾದಿತ್ಯ, ಲಕ್ಷ್ಮೀನಾರಾಯಣ, ಮಾಲವ್ಯ ರಾಜಯೋಗ ರೂಪುಗೊಳ್ಳುತ್ತಿದೆ. ಇಂತಹ ಅದ್ಭುತ ಸಮಯದಲ್ಲಿ ನಾವು ಹನುಮನನ್ನ ಪೂಜಿಸಿ ಆರಾಧಿಸಿ ಜಪ ತಪಗಳನ್ನ ಮಾಡಿದ್ದೇ ಆದರೆ ಹಾಗೂ ಬೆಳಗ್ಗಿನಿಂದ ಉಪವಾಸವಿದ್ದು ನೇಮ ನಿಷ್ಠೆಯಿಂದ ಹನುಮನನ್ನ ಆರಾಧಿಸಿದರೆ ಜನ್ಮಗಳ ಫಲ ಪ್ರಾಪ್ತಿಯಾಗುತ್ತದೆ ಎನ್ನುವುದು ನಮ್ಮ ಹಿಂದೂಗಳ ನಂಬಿಕೆ. ಈ ದಿನ ಮಾಡಿದ ಪೂಜೆ ಪುನಸ್ಕಾರದ ಫಲವು ನೂರು ಪಟ್ಟು ಜಾಸ್ತಿ ಆಗತ್ತೆ. ನಾವು ಪ್ರತಿ ಶನಿವಾರ ಹನುಮನ ದೇವಸ್ಥಾನಕ್ಕೆ ಹೋಗಿ ಬತ್ತಿಯನ್ನ ಇಟ್ಟು ಎಣ್ಣೆಯನ್ನ ಇಟ್ಟು ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿದ ಕೋಟಿ ಪುಣ್ಯ ಫಲ ಈ ದಿನದ ಪೂಜೆಯೊಂದರಲ್ಲೇ ಪಡೆಯಬಹುದು ಅನ್ನೋದು ನಮ್ಮ ನಂಬಿಕೆ. ಹನುಮನ ರಕ್ಷಣೆ, ಶ್ರೀರಕ್ಷೆ, ಅಷ್ಟೈಶ್ವರ್ಯ ನಮಗೆ ಪ್ರಾಪ್ತಿಯಾಗತ್ತೆ ಅನ್ನೋದು ಕೂಡ ಪುರಾಣದ ನಂಬಿಕೆ. ಹಾಗೆ ಮಂಗಳವಾರ ಮತ್ತು ಶನಿವಾರ ಹನುಮ ಜಯಂತಿ ಬಂದ್ರೆ ಅದರ ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತೆ. ಹನುಮ ಜಯಂತಿಯಂದು ದೇಶಾದ್ಯಂತ ಆಂಜನೇಯನ ಸ್ವಾಮಿ ದೇವಸ್ಥಾನಗಳಲ್ಲಿ ಕೇಸರಿ ಧ್ವಜವನ್ನ ಅಲಂಕರಿಸಲಾಗುತ್ತೆ. ಕೇಸರಿ ಬಣ್ಣ ಆಂಜನೇಯನ ಪರಮ ಇಷ್ಟದ ಬಣ್ಣವಾಗಿರುತ್ತೆ. ಈ ದಿನ ಭಕ್ತರು ಹನುಮಂತನ ಆಶೀರ್ವಾದಕ್ಕಾಗಿ ಸುಂದರಕಾಂಡವನ್ನ ಪಠಿಸುತ್ತಾರೆ, ರಾಮನಾಮವನ್ನ ಜಪಿಸುತ್ತಾರೆ, ದಾನ ಉಪವಾಸ ಮಾಡಿ ಸುಂದರಕಾಂಡವನ್ನ ಪಠನೆ ಮಾಡ್ತಾರೆ. ಇಂತಹ ವಿಶೇಷವಾದ ದಿನ ಮನೆಗೆ ಹನುಮಂತನ ವಿಗ್ರಹವನ್ನು ಅಥವಾ ಫೋಟೋವನ್ನು, ಕೇಸರಿ ಧ್ವಜ, ಸಿಂಧೂರವನ್ನ ತಂದರೆ ಬಹಳ ಅದೃಷ್ಟ. ಹಾಗೆ ಹನುಮಂತ ದೇವರಿಗೆ ತುಳಸಿ ಎಂದರೆ ಬಹಳ ಇಷ್ಟ. ತುಳಸಿಯನ್ನ ಅರ್ಪಿಸಿ ಪೂಜಿಸಿದರೆ ಮಾತ್ರ ಹನುಮಂತ ದೇವರು ಸಂತುಷ್ಟರಾಗ್ತಾರೆ. ಆದ ಕಾರಣ ಹನುಮಂತನಿಗೆ ಇಷ್ಟಪಡುವಂತಹ ತುಳಸಿಯನ್ನೇ ನಾವು ಶ್ರೀರಾಮನಿಗೂ ಕೂಡ ಅರ್ಪಿಸುತ್ತೇವೆ. ರಾಮನ ಇಷ್ಟ ತುಳಸಿ ದಳ. ಯಾಕಂದ್ರೆ ರಾಮ ವಿಷ್ಣುವಿನ ಅವತಾರ. ರಾಮನ ಪ್ರಿಯಪಾತ್ರನಾದಂತಹ ಹನುಮನಿಗೂ ಅದೇ ತುಳಸಿಯ ಹಾರ ಎಂದರೆ ಬಲು ಪ್ರಿಯ ಪಾತ್ರವಾಗುತ್ತೆ. ಆದ್ದರಿಂದ ನಾವು ತುಳಸಿಯನ್ನ ಅರ್ಪಿಸಿ ಪೂಜಿಸಿದ್ದೇ ಆದರೆ ಶ್ರೀ ಆಂಜನೇಯನ ಕೃಪಾ ಕಟಾಕ್ಷಕ್ಕೆ ನಾವು ಕೂಡ ಪಾತ್ರರಾಗ್ತೇವೆ. ರಾಮನ ಗುಡಿ ಇಲ್ಲದ ಊರಿರಬಹುದು, ಆದ್ರೆ ರಾಮಬಂಟ ಹನುಮನು ಇಲ್ಲದ ಊರು ಊರೇ ಅಲ್ಲ ಅನ್ನುವಂತಹ ಮಾತಿದೆ. ರಾಮನನ್ನ ಭಕ್ತರು ಎಷ್ಟು ಆರಾಧಿಸುತ್ತಾರೋ ಹನುಮಂತನನ್ನು ಕೂಡ ಅಷ್ಟೇ ಆರಾಧಿಸುತ್ತಾರೆ. ಹನುಮಂತನು ಬಲು ಬಹಳ ಭುಜಬಲ ಪರಾಕ್ರಮಿಯಾಗಿದ್ದಾನೆ. ರಾಮಾಯಣದಲ್ಲಿ ಹನುಮಂತನಿಗೆ ಪ್ರಮುಖ ಸ್ಥಾನವಿದೆ. ಲಂಕೆಗೆ ಹಾರಿ ಇಡೀ ಲಂಕೆಯನ್ನೇ ಸುಟ್ಟಂತಹ ಹನುಮನಿಗೆ ವಿಶೇಷ ಸ್ಥಾನವನ್ನು ಕೂಡ ಕೊಡ್ತೇವೆ. ತ್ರೇತಾಯುಗದಲ್ಲಿ ಜನಿಸಿದ ಹನುಮಂತನು ರಾವಣನ ವಿರುದ್ಧ ಯುದ್ಧ ನಡೆಸಲು ಸೀತೆಯನ್ನು ರಾವಣನಿಂದ ಕಾಪಾಡುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಪಂಚಾಂಗದ ಪ್ರಕಾರ ಮಂಗಳವಾರದ ಸೂರ್ಯೋದಯದ ನಂತರ ಚೈತ್ರ ಹುಣ್ಣಿಮೆಯ ಸಮಯದಲ್ಲಿ ಹನುಮಂತನು ಜನಿಸಿದ್ದಾನೆ ಅಂತ ಉಲ್ಲೇಖವಾಗಿದೆ. ಆಂಜನೇಯನು ಚಿತ್ರ ನಕ್ಷತ್ರ ಮೇಷಲಗ್ನದಲ್ಲಿ ಜನಿಸಿದ್ದಾನೆ ಎಂಬುದು ಪುರಾಣ ಕಾವ್ಯದ ಉಲ್ಲೇಖವಾದರೆ, ಮತ್ತೊಂದು ಪುರಾಣದ ಉಲ್ಲೇಖದ ರೀತಿಯಲ್ಲಿ ಆಂಜನೇಯನು ಮೂಲ ನಕ್ಷತ್ರದಲ್ಲಿ ಜನಿಸಿದ್ದಾನೆ ಎನ್ನುವಂತಹ ನಂಬಿಕೆಯೂ ಇದೆ. ಪ್ರತಿಯೊಂದು ಭಗವದ್ಗೀತೆ ಆಗಿರಬಹುದು, ಪುರಾಣದಲ್ಲಾಗಿರಬಹುದು ಅಥವಾ ರಾಮಾಯಣ ಮಹಾಭಾರತದಲ್ಲಾಗಿರಬಹುದು, ಹನುಮನ ಬಗ್ಗೆ ವಿಶೇಷವಾದಂತಹ ಪುರಾಣ ಇತಿಹಾಸಗಳಿವೆ. ಹಾಗೆ ಎಲ್ಲರಿಗೂ ಕೂಡ ಕರ್ಮಫಲಗಳನ್ನ ನೀಡುವಂತಹ ಶನಿ ಮಹಾತ್ಮನು ಕೂಡ ಹನುಮಂತನಿಗೆ ಯಾವ ತೊಂದರೆಯನ್ನು ಕೂಡ ಮಾಡಲಿಲ್ಲ. ಗಣೇಶನಿಗೂ ಕೂಡ ಹಾಗೆ ಯಾರನ್ನು ಕೂಡ, ಕೃಷ್ಣನನ್ನು ಕೂಡ ಬಿಡಲಿಲ್ಲ ಈ ಒಂದು ಶನಿಯ ದೋಷ. ಆದರೆ ಇಲ್ಲಿ ಹನುಮಂತನಿಗೆ ಶನಿ ದೇವರ ಯಾವ ದೋಷವೂ ಕೂಡ ತಾಗಲೇ ಇಲ್ಲ. ಆ ಕಾರಣದಿಂದಲೇ ಶನಿ ದೋಷ ಇರುವವರು ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸವನ್ನ ಪಠಿಸುತ್ತಾರೆ. ಇದನ್ನು ಪಠಿಸುವುದರಿಂದ ಮನಸ್ಸಿನಲ್ಲಿರುವ ಎಲ್ಲ ಭಯಗಳು ಕೂಡ ದೂರವಾಗುತ್ತೆ. ದುಷ್ಟ ಶಕ್ತಿಗಳಿಂದ ನಾವು ದೂರವಾಗ್ತೇವೆ. ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಶಕ್ತಿಗಳು ಕೂಡ ನಮ್ಮ ಬಳಿ ಸುಳಿಯೋದಿಲ್ಲ. ಆಂಜನೇಯ ಸ್ವಾಮಿ ಆಶೀರ್ವಾದಕ್ಕೆ ಶ್ರೀರಾಮನ ನಾಮಸ್ಮರಣೆ ಮಾಡುವುದು ಬಹಳ ಮುಖ್ಯ ಅಂತ ಕೂಡ ಹೇಳ್ತಾರೆ. ಈ ದಿನ ಅಂದ್ರೆ ಅನ್ ಹನುಮ ಜಯಂತಿಯ ದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಸ್ನಾನದ ನೀರಿಗೆ ತುಳಸಿ ದಳವನ್ನ ಬೆರೆಸಿ ಸ್ನಾನ ಮಾಡಿದರೆ, ಜೊತೆಗೆ ಒಂದು ಚಿಟಿಕೆ ಅರಿಶಿಣವನ್ನ ಬೆರೆಸಿ ಸ್ನಾನ ಮಾಡಿದರೆ ನಮ್ಮ ದೇಹದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ತೊಡೆದು ಹೋಗುತ್ತೆ. ಹಾಗೆ ದೇವರಿಗೆ ಶ್ರೇಷ್ಠವಾದಂತಹ ಹಳದಿ ಬಟ್ಟೆಯಿಂದ ಪೀಠವನ್ನ ಹಾಕಿ ಅದರ ಮೇಲೆ ಶ್ರೀ ಹನುಮರ ವಿಗ್ರಹವನ್ನ, ಫೋಟೋವನ್ನ ಇಟ್ಟು ಅದನ್ನ ಗಂಧ ಕುಂಕುಮಗಳಿಂದ ಹಾಗೂ ಹನುಮನಿಗೆ ಪ್ರಿಯವಾದ ಅಂಜನದಿಂದ ಶೃಂಗರಿಸಿ ಆ ಫೋಟೋಗೆ ಹೂವಿನ ಹಾರವನ್ನು, ಅದರಲ್ಲೂ ಕೂಡ ಕೆಂಪು ಗುಲಾಬಿಯ ಹಾರವನ್ನು ಹಾಕಿ ಹಾಗೂ ತುಳಸಿ ಹಾರವನ್ನು ಹಾಕಿದರೆ ಬಹಳ ಶ್ರೇಷ್ಠ. ನಮ್ಮ ಕಾರ್ಯಸಿದ್ಧಿ, ಹಾಗೆ ನಮಗೆ ಶತ್ರು ಬಾಧೆ, ಕೆಲಸ ಕಾರ್ಯಗಳಲ್ಲಿ ವೈಫಲ್ಯ ಇವೆಲ್ಲವನ್ನು ಕೂಡ ನಿವಾರಿಸಿಕೊಳ್ಳಬಹುದು ಅಂತ ಹೇಳಿ ಈ ಬಾರಿಯ ಹನುಮ ಜಯಂತಿಯ ವಿಶೇಷತೆಯನ್ನ ಹೇಳಲಾಗ್ತಾ ಇದೆ. ಹಾಗೆ ಆಂಜನೇಯ ಮೂರ್ತಿಗೆ ವಿಳೆದೆಲೆಯನ್ನ ಅರ್ಪಿಸುವುದು ಕೂಡ ಬಹಳ ಶ್ರೇಷ್ಠವಾಗಿದೆ. ಹಾಗೂ ಆಂಜನೇಯನಿಗೆ ಪ್ರಿಯವಾದಂತಹ ಬೆಲ್ಲದ ಆರತಿಯನ್ನ ಮಾಡೋದು ಕೂಡ ವಿಶೇಷಗಳಲ್ಲಿ ಒಂದು. ಹಾಗೂ ಆಂಜನೇಯನಿಗೆ ಪ್ರಿಯವಾದಂತಹ ನೈವೇದ್ಯವನ್ನ ಇರಿಸಿ ಹಣ್ಣುಗಳನ್ನ ಅರ್ಪಿಸಿ ಫಲವನ್ನ ಕೊಟ್ಟಾಗ ನಾವು ಆಂಜನೇಯನ ಕೃ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೇವೆ. ಹಾಗೆ ಹನುಮ ಜಯಂತಿಯ ದಿನ ದಾನಕ್ಕೆ ವಿಶೇಷ ಫಲ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಈ ದಿನ ನಾವು ಒಂದು ರೂಪಾಯಿಯನ್ನು, ಒಂದಿಡಿ ಅಕ್ಕಿಯನ್ನು ಯಾರಿಗಾದರೂ ದಾನ ಮಾಡಿದರೆ ನಮಗೆ ಇರುವಂತಹ ಆರ್ಥಿಕ ಬಿಕ್ಕಟ್ಟುಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ. ಆಹಾರ ಧಾನ್ಯಗಳನ್ನು ಅಥವಾ ನಮ್ಮ ಬಳಿ ಇರುವಂತಹ ಒಂದಷ್ಟು ದವಸ ಧಾನ್ಯವನ್ನ ಬೇರೆಯವರಿಗೆ ಕೊಟ್ಟಿದ್ದೆ ಆಗಿದ್ರೆ ಆ ಅನ್ನಪೂರ್ಣೇಶ್ವರಿಯ ದಯಾವು ಕೂಡ ನಮ್ಮ ಮೇಲೆ ಸಿಗುತ್ತೆ. ಹಣಕಾಸಿನ ಮುಗ್ಗಟ್ಟಿನಿಂದ ಕೂಡ ನಾವು ದೂರವಾಗ್ತೇವೆ. ಹನುಮಂತ ದೇವರ ಪೂಜೆ ಮಾಡೋದ್ರಿಂದ ಹಾಗೆ ದೇವರ ನಾಮ ಜಪಿಸೋದ್ರಿಂದ ನಮಗೆ ಬಹಳಷ್ಟು ಒಳಿತು ಉಂಟಾಗುತ್ತೆ. ಈ ಬಾರಿಯ ಹನುಮ ಜಯಂತಿಯು ಎಲ್ಲರಿಗೂ ಕೂಡ ಮಂಗಳವನ್ನ, ಸಂತೋಷವನ್ನ, ಸಮೃದ್ಧಿಯನ್ನ ತಂದೊಡ್ಡುವಂತಾಗ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ನೀವು ಕೂಡ ಹನುಮ ಭಕ್ತರಾಗಿದ್ರೆ ಜೈ ಹನುಮಾನ್ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.